ಇದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ಯಾರಿಗಾದ್ರೂ ನೇಣು ಹಾಕಿದ್ರೇನೆ ಅವ್ರು ಕಡಿಮೆ ಮಾಡೋದು, ಇಲ್ಲಾಂದ್ರೆ ಸ್ವಲ್ಪ ದಿವಸ ಜೈಲಲ್ಲಿ ಇರ್ತಾರೆ, ಮತ್ತೆ ಮತ್ತೆ ಬರ್ತಾನೆ ಇರ್ತಾರೆ, ಅದೇ ಕೆಲಸ ಮಾಡ್ತಾರೆ.
ಮತ್ತೆ ಆಚೆ ಬರ್ತಾರೆ, ಅವ್ರ ಕೆಲಸನ.
ಹಾಂ,
ಇನ್ನೊಂದ್ಸರಿ ಅದು ತಪ್ಪು ಮಾಡ್ಕೂಡ್ದು ಸರ್, ಯಾರೇ ಆಗ್ಲಿ ಆ ಥರ ಕಠಿಣ ಶಿಕ್ಷೆ ಕೊಡ್ಬೇಕು ಸರ್.
ಪಬ್ಲಿಕ್ ನೋಡೋ ಥರ ನೇಣ್ಗೆ ಹಾಕ್ಸಿದ್ರೆ ಭಯ ಬರುತ್ತೆ ಎಲ್ರಿಗೂ.
ಏನೋ ಮಾಡ್ತೀನಿ ಅನ್ನೋದಲ್ಲ.
ಇನ್ನೊಂದು ದಿನ ಹೆಣ್ಮಗುನ ಮಾತಾಡ್ಸ್ಬೇಕು ಅಂದ್ರೆ ಅವನಿಗೆ ಭಯ ಬರಬೇಕು. ಯಾವುದೇ ಕಾರಣಕ್ಕೂ ಒಂದು ಹೆಣ್ಮಗುನ ಮಾತಾಡ್ಸ್ಬೇಕಂದ್ರೆ ಅವ್ನಿಗೆ ಭಯ ಬರಬೇಕು. ಓ, ಈ ಥರ ಎಲ್ಲ ಕಾನೂನು ಇದೆಯಲ್ಲ, ನಾವು ಇವಳ ಹತ್ರ ಮಾತಾಡಬಾರ್ದು ನಾವು ಅಂತೇಳ್ಬಿಟ್ಟು. ಯಾವುದೇ ಹೆಣ್ಮಗು ಆಗಲಿ, ಇವಾಗ ಒಂದು ಮನೆಯಲ್ಲಿ ಆಗಲಿ, ಆ ಥರ ಒಂದು ಬಿಗಿ ಭದ್ರತೆ ಇರಬೇಕಂತ ನಾನು ಕೇಳ್ಕೊಳ್ಳೋದು ಎಲ್ಲರಿಗೂ. ಅವಳ ಸಾವು ನಮಗೆ ಅತಿ ದುಃಖ ಅಂತ ತಂದಿದೆ. ಯಾಕಂದರೆ ಅವಳು ಒಂದು ಹೆಣ್ಮಗಳು, ನಾವು ಕೂಡ ಆ ಹೆಣ್ಮಗುವಿನ ನೋವು ಏನಂತ ನಮಗೆ ಅರ್ಥ ಆಗ್ತಾ ಇದೆ.
ಓಕೆ, ಕಾಲೇಜಿಗೆ ಹೋಗುವಂಥ ಹೆಣ್ಣು ಮಕ್ಕಳಿಗೆ ನೀವು ಸ್ವಲ್ಪ ಸುರಕ್ಷಿತವಾಗಿ ಸುರಕ್ಷತೆಯನ್ನು ಹೆಚ್ಚು ಮಾಡಬೇಕು ಅಂತ, ಹೌದಾ? ಓಕೆ. ನಮಸ್ಕಾರ ಸ್ನೇಹಿತರೆ, ವೇಗ ಕನ್ Veega News Kannada ಚಾನಲ್ಗೆ ಸ್ವಾಗತ. ನಿಮಗೆಲ್ಲ ಗೊತ್ತಿರುವಂತಹ ಇವಾಗ ಕಳೆದ ಗುರುವಾರ ನೇಹಾ ಹಿರೇಮಠ ಅವರ ಹತ್ಯೆ ಆಗಿದೆ. ಹುಬ್ಬಳ್ಳಿಯ ಕಾಲೇಜಿನ ಆವರಣದಲ್ಲಿ ಫಯಾಜ್ ಎಂಬುವನು ಚಾಕುವಿನಿಂದ ಹಿರಿದು ಸುಮಾರು ಒಂಬತ್ತು ಬಾರಿ ಹಿರಿದು ಹತ್ಯೆಗೈದಿದ್ದಾರೆ, ಭಯಂಕರವಾಗಿ ಹತ್ಯೆಗೈದಿದ್ದಾರೆ. ಇದರ ಬಗ್ಗೆ ಭಾರತೀಯ ಸ್ತ್ರೀ ಶಕ್ತಿ ಸಂಘಟನೆಯ ಅಧ್ಯಕ್ಷರು ಇಲ್ಲಿ ಇದ್ದಾರೆ. ಇದು ಹೋಬಳಿ ಬಿದರಹಳ್ಳಿ ಹೋಬಳಿಯ ಶಾಖೆ ಇದು. ಇವರೊಂದಿಗೆ ಒಂದೆರಡು ಮಾತುಗಳನ್ನಾಡೋಣ. ತಾವೆಲ್ಲ ಇಲ್ಲಿ ಸೇರಿದ್ದೀರಾ, ಏನಕ್ಕೆ ಅಂತ ಕೇಳ್ಬೋದಾ?
ನಿಮಗೆಲ್ಲ ಗೊತ್ತಿರೋ ಪ್ರಕಾರ ಒಂದು ಹೆಣ್ಮಗಳಿಗೆ ಅನ್ಯಾಯ ಆಗಿದೆಯಲ್ಲ, ಸೊ ಅದಕ್ಕೋಸ್ಕರ ಅದ್ರ ಬಗ್ಗೆ ನಾವು ಇವತ್ತು ಚರ್ಚೆ ಮಾಡೋದು.
ಹೌದಾ? ಓಕೆ.
ಯಾವ ಥರ ಚರ್ಚೆ ಅಂತಂದರೆ, ಅವಳಿಗೆ ಒಂದು ನ್ಯಾಯ ಸಿಗಬೇಕು ಅನ್ನೋ ಒಂದು ಹೆಣ್ಮಕ್ಳ ಪರವಾಗಿ ಸಂಘ ಭಾರತೀಯ ಸ್ತ್ರೀ ಶಕ್ತಿ ಸಂಘಟನಾ ಅಂತ ಹೇಳ್ಬಿಟ್ಟು ನಮ್ಮದು.
ಹ್ಞೂ ಹ್ಞೂ
ಸೊ ನಮ್ಮದು ನಮ್ಮ ಟೀಮ್ ಎಲ್ಲ ಬಂದಿದ್ದಾರೆ. ಸೊ ಅದಕ್ಕೋಸ್ಕರನೇ ಅವಳಿಗೆ ನ್ಯಾಯ ಸಿಗಬೇಕಂತ ನಮ್ಮ ಕಡೆಯಿಂದ ಒಂದು ಆದ್ಯತೆ ಎಲ್ಲರಿಗೂ ತಿಳಿಸ್ಬೇಕಂತ ಎಲ್ಲರಿಗೂ ಸರ್ಕಾರದಲ್ಲಿ ಕೇಳ್ಕೊಳ್ಳೋದು ಅಷ್ಟೇ. ನಾವು ಎಲ್ಲರಿಗೂ ಕೇಳ್ಕೊಳ್ಳೋದು ಅವಳಿಗೆ ನ್ಯಾಯ ಸಿಗಬೇಕು. ಅವಳು ಕೂಡ ನಮ್ಮ ಹೆಣ್ಮಕ್ಳು, ಇವತ್ತಿನ ದಿನ ಅವಳಿಗೆ ಆಗಿದೆ, ನಾಳೆ ದಿನ ನಮ್ಮ ಹೆಣ್ಮಕ್ಳಿಗೂ ಆಗ್ಬೋದು. ಅದಕ್ಕೋಸ್ಕರನೇ ಯಾವ ಹೆಣ್ಮಕ್ಳಿಗೂ ಈ ಥರ ಆಗಬಾರ್ದು ಅಂತ ಹೇಳ್ಬಿಟ್ಟು, ಸೊ ಅವಳಿಗೆ ನ್ಯಾಯ ಸಿಗ್ಬೇಕನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾವೆಲ್ಲ ಇಲ್ಲಿ ಸೇರಿದ್ದೀವಿ ಅಷ್ಟೇ.
ನ್ಯಾಯ ಅಂದರೆ ಯಾವ ರೀತಿ ನ್ಯಾಯ ಸಿಗಬೇಕು?
ನ್ಯಾಯ ಅಂದರೆ ಯಾವ ರೀತಿ ನ್ಯಾಯ ಅಂತ ಹೇಳಿದ್ರೆ, ಒಂದು ಹೆಣ್ಮಕ್ಳು ಆಚೆ ಹೋದ್ರೆ ಇವಾಗಿನ ಕಾಲದಲ್ಲಿ ಅವಳಿಗೆ ಒಂದು ಬಿಗಿ ಭದ್ರತೆ ಯಾವುದೂ ಇಲ್ಲ. ಇವಾಗ ಒಂದು ಕಾಲೇಜ್ಗೆ ಹೋಗ್ಲಿ ಆಗಲಿ, ಒಂದು ಸ್ಕೂಲ್ಗೆ ಹೋಗ್ಲಿ, ಸ್ಕೂಲ್ಗೆ ಹೋಗಿ ಮೂರನೇ ಮೂರನೇ ಕ್ಲಾಸು ನಾಲ್ಕನೇ ಕ್ಲಾಸ್ ಮಕ್ಕಳನ್ನೆಲ್ಲ ಇವಾಗ ರೇಪ್ ಮಾಡೋ ಚಾನ್ಸಸ್ ಇದೆ. ಅವಳು ಲವ್ ಮಾಡಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಇಟ್ಕೊಂಡ್ಬಿಟ್ಟು ನೀವು ಸಡನ್ನಾಗಿ ಈ ಥರ ಮಾಡೋದು ಅದು ಅನ್ಯಾಯ. ಸೊ ನಾಳೆ ದಿನವೂ ನಡೀಬೋದು. ಸೊ ಅದಕ್ಕೋಸ್ಕರ ನಾವು ಮುನ್ನೆಚ್ಚರಿಕೆಯಾಗಿ ಎಲ್ಲರಿಗೂ ಒಂದು ಮುನ್ನೆಚ್ಚರಿಕೆ ಕ್ರಮನ ನಾವು ಕೈಗೊಂಡು ಎಲ್ಲರಿಗೂ ಹೇಳ್ಬೇಕಂತ ಎಲ್ಲ ಹೆಣ್ಮಕ್ಳು ಒಂದು ಧೈರ್ಯ ತುಂಬುವಂಥ ಕೆಲಸ ನಾವು ಇವತ್ತು ಮಾಡ್ತಾ ಇದ್ದೀವಿ ನಮ್ಮ ಹೆಣ್ಮಕ್ಳಲ್ಲಿ.
ಅಂದರೆ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ನೀವು ಹೇಳ್ತೀರಾ?
ಇವಾಗ ನಾನು ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಯಾಕಂದರೆ ಕಾನೂನು ಬಗ್ಗೆ ಮಾತಾಡೋದಕ್ಕೆ ನಾನು ಯಾವ ದೊಡ್ಡ ವ್ಯಕ್ತಿನೂ ಅಲ್ಲ. ಬಟ್ ನಾನೇನು ಹೇಳೋದು ಅಂದರೆ, ನಮ್ಮ ಹೆಣ್ಣು ಮಕ್ಕಳಿಗೆ ಯಾವುದೇ ಥರ ಹೆಣ್ಮಕ್ಳು ಹೆಣ್ಮಗು ಆಗಲಿ, ಸೊ ಅವಳಿಗೆ ನ್ಯಾಯ ಸಿಗ್ಬೇಕನ್ನೋದು ಅದು ಒಂದು ಬಿಟ್ಟರೆ ಬೇರೇನೂ ಇಲ್ಲ. ನಮ್ಮ ಕಡೆಯಿಂದ ಒಂದು ಮನವಿ ಸರ್ಕಾರಕ್ಕೆ, ಅದೊಂದು ಮನವಿ, ನ್ಯಾಯ ಸಿಗಬೇಕು, ನ್ಯಾಯ ಸಿಗಬೇಕು, ಅದೊಂದೇ ನಮ್ಮಲ್ಲಿ ಕೇಳ್ಕೊಳ್ಳೋದು, ಬೇರೆ ಏನು.
ಅಂದರೆ ಕೊಲೆ ಮಾಡಿರ್ತಕ್ಕಂಥ ಫಯಾಜ್ ಎಂಬುವನಿಗೆ ಕಠಿಣವಾದ ಶಿಕ್ಷೆ ಆಗಬೇಕು ಅಂತ ನಿಮ್ಮ ಅನಿಸಿಕೆ, ಹೌದಾ?
ಅವನಿಗೆ ಯಾವ ಥರ ಅಂದರೆ, ಇವಾಗ ನಮ್ಮ ಗೌರ್ಮೆಂಟಲ್ಲಿ ನಾನು ಕೇಳ್ಕೊಳ್ಳೋದು ಒಂದೇ ಏನಂದರೆ, ಒಂದು ಹೆಣ್ಮಕ್ಳ ಹತ್ರ ಒಂದು ಗಂಡಸು ಮಾತಾಡಬೇಕು ಅಂದರೆ ಭಯ ಪಡಬೇಕು. ಸೊ ಆ ಥರ ಒಂದು ಕಠಿಣವಾಗಿರೋ ಕ್ರಮನ ತಗೊಬೇಕು ಅಂತ ನಾನು ಸರ್ಕಾರದಲ್ಲಿ ಕೇಳ್ಕೊಳ್ತೀನಿ. ಯಾವ ಥರ ಇವಾಗ ರೋಡಲ್ಲಿ ಹೋಗ್ತಾ ಇದ್ರೂ ವಿಸಿಲ್ ಹಾಕಿ ಮಾತಾಡೋವಂಥವ್ರು ಇದ್ದಾರೆ, ಮ ಬೈದು ಮಾತಾಡ್ಸೋವಂಥವ್ರು ಇದ್ದಾರೆ, ಕಾಲೇಜ್ಗೆ ಹೋದರೆ ಮಕ್ಕಳನ್ನ ಎದುರಿಸೋವಂಥವ್ರು ಇದ್ದಾರೆ, ಕೆಲ್ಸಗಳ್ಗೆ ಹೋದರೆ ಮನೆ ಕೆಲಸಗಳಲ್ಲಿ ಎದುರಿಸೋವಂಥವ್ರು ಇದ್ದಾರೆ. ಸೊ ನಾನು ಇವಾಗ ಕೆಲ್ಸಕ್ಕೆ ಹೋಗ್ತೀನಿ, ಅಂಥ ಜಾಗದಲ್ಲಿ ಕೂಡ ಎದುರಿಸೋವಂಥವ್ರು ಇದ್ದಾರೆ. ಅಂಥವ್ರಿಗೆಲ್ಲನೂ ಈ ಒಂದು ವಿಡಿಯೋ ನೋಡಿಬಿಟ್ಟು ಅವ್ರಿಗೂ ಕೂಡ ಭಯ ಆಗಬೇಕು. ಸರ್ಕಾರ ಇದಕ್ಕೆ ಅತಿ ಹೆಚ್ಚು ಕ್ರಮನ ಕೈಗೊಂಡು ಅತಿ ಹೆಚ್ಚು ಪ್ರಾಮುಖ್ಯತೆ ಕೊಡಬೇಕು ಹೆಣ್ಣು ಮಕ್ಕಳಿಗೋಸ್ಕರ ಅಂತೇಳ್ಬಿಟ್ಟು ನಾನು ಸರ್ಕಾರದಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಧನ್ಯವಾದಗಳು.